ಮನೆಯಲ್ಲೇ ಇನ್ಸ್ಟೆಂಟಾಗಿ ನಾವು ಕುರ್ಕುರೆನ ಮಾಡ್ಕೋಬೋದು. ಅದು ಎರಡು ಥರ ಕುರ್ಕುರೆನ ಮಾಡಿ ತೋರಿಸಿದ್ದೀನಿ. ಅಂದರೆ ನೀವು ಹಾಗೆ ಮಾಡಿ ಹಾಗೆ ತಿನ್ನುವಂಥದ್ದು, ಇಲ್ಲ ಅಂದರೆ ನೀವು ಒಣಗಿಸ್ಬಿಟ್ಟಿಟ್ಟು ಒಂದು 6 ತಿಂಗಳವರೆಗೆ ಅದನ್ನು ಯೂಸ್ ಮಾಡ್ಕೋಬೋದು. ಸಿಂಪಲ್ಲಾಗಿರುತ್ತೆ ಹಾಗೂ ರುಚಿ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ನೀವು ಅಂಗಡಿಯಲ್ಲಿ ತರೋ ಕುರ್ಕುರೆಗಿಂತ ತುಂಬಾ ಸೂಪರಾಗಿರುತ್ತೆ ಅಂತ ಹೇಳ್ಬೋದು. ಮಾಡೋದು ಕೂಡ ತುಂಬ ಸಿಂಪಲ್ ಇದು. ಆದರೆ ಒಂದು ಮಿಸ್ಟೇಕ್ ಇಲ್ಲಿ ನಾನು ಮಾಡಿದೆ, ಆ ಮಿಸ್ಟೇಕ್ನ ನೀವು ಮಾಡಬೇಡಿ. ಏನು ಮಿಸ್ಟೇಕ್ ಅಂತ ನಿಮಗೆ ನಂತರದಲ್ಲಿ ನಾನು ಹೇಳ್ತೀನಿ. ಇಲ್ಲಿ ನೋಡಿ, ರಾತ್ರಿ ನಾನು ಸ್ವಲ್ಪನೇ ಸ್ವಲ್ಪ ಒಂದು ಅರ್ಧ ಕಪ್ಪಷ್ಟು ನಾನು ಇಲ್ಲಿ ರೇಷನ್ ಅಕ್ಕಿನ ನಾನು ನೆನೆಸಿದ್ದೆ. ಮಾಮೂಲಿ ಅಕ್ಕಿ ತೊಗೋಬೋದು, ನೀವು ಬೇರೆ ಅಕ್ಕಿ ಬೇಕಾದ್ರೂ ತೊಗೋಬೋದು. ಇಲ್ಲಿ ರೇಷನ್ ಅಕ್ಕಿ ಇತ್ತು, ಅದನ್ನು ಚೆನ್ನಾಗಿ ಒಂದು 2-3 ಸರಿ ತೊಳೆದ್ಬಿಟ್ಟು ಬೆಳಗ್ಗೆ ಎದ್ದುಬಿಟ್ಟು ನಾನು ಒಂದು ಗ್ರೈಂಡರಲ್ಲಿ ಹಾಕಿ ಅದನ್ನು ನುಣ್ಣಗೆ ರುಬ್ಕೊಳ್ತಾ ಇದ್ದೇನೆ. ನೀವು ಮಿಕ್ಸಿ ಜಾರಲ್ಲಿ ಬೇಕಾದ್ರೆ ರುಬ್ಕೋಬೋದು. ಕನಿಷ್ಠ ನೀವು ರಾತ್ರಿ ನೆನೆಸೋಕ್ಕೆ ನೆನಪಿಲ್ಲ ಅಂತ ಹೇಳಿದರೆ ಒಂದು 3ರಿಂದ 4 ಗಂಟೆಗಳ ಕಾಲ ನೆನೆಸ್ಬಿಟ್ಟು ಕೂಡ ಮಾಡ್ಕೋಬೋದು. ನಂತರ ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು ಇಲ್ಲಿ ನಾನು ಒಂದು ಅರ್ಧ ಕಪ್ಪಷ್ಟು, ನೋಡಿ ಇದೇ ಕಪ್ಪಲ್ಲಿ ಒಂದು ಕಪ್ ನಾನು ಅಕ್ಕಿ ನೆನೆಸಿದ್ದೆ, ಅದೇ ಕಪ್ಪಲ್ಲಿ ಒಂದು ಅರ್ಧ ಕಪ್ಪಷ್ಟು ನಾನು ಕಾಯಿ ತುರಿನ ಹಾಕ್ತಾಯಿದ್ದೇನೆ. ಹಸಿ ಕಾಯಿ ತುರಿ ಹಾಕಿಬಿಟ್ಟು ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ತಾ ಮಧ್ಯದಲ್ಲಿ ನೋಡಿ ನುಣ್ಣಗೆ ರುಬ್ಕೋಬೇಕು. ರುಬ್ಬೋದು ಹೇಗಿರಬೇಕು ಅಂದರೆ ಒಂಚೂರು ತರಿ ತರಿ ಇರಬಾರ್ದು, ಫುಲ್ಲು ನುಣ್ಣಗೆ ರುಬ್ಕೋಬೇಕು. ನಾನು ತೋರಿಸ್ತಿದ್ದೀನಿ ನೋಡಿ, ಈ ರೀತಿಯಾಗಿ ನುಣ್ಣಗೆ ಇರಬೇಕು. ಇಲ್ಲಿ ನೋಡಿ, ಈ ರೀತಿ ನುಣ್ಣಗೆ ಇದ್ಬಿಟ್ರೆ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ ನಾನು ಸ್ವಲ್ಪ ನೀರನ್ನು ಸ್ವಲ್ಪ ಜಾಸ್ತಿ ಹಾಕ್ತೇನೆ, ನಂತರದಲ್ಲಿ ಮಿಕ್ಸ್ ಮಾಡುವಾಗ ಹೇಳ್ತೀನಿ ನೋಡಿ. ನೋಡಿ, ಒಂದು ಬೌಲಿಗೆ ತಕ್ಕೊಂಡಿದ್ದೀನಿ ನಾನು ಇದನ್ನು. ಒಂದು ಮುಕ್ಕಾಲು ಬೌಲ್ ಆಗಿದೆ ಅಷ್ಟೇ ಇದು. ಇದಕ್ಕೆ ನಾವು ಮುಕ್ಕಾಲು ಬೌಲಷ್ಟು ನೀರನ್ನು ಹಾಕಿದರೆ ಸಾಕಿತ್ತು. ಬಟ್ ನಾನಿಲ್ಲಿ ಸ್ವಲ್ಪ ನೀರನ್ನು ಜಾಸ್ತಿ ಹಾಕೊಂಡ್ಬಿಟ್ಟೆ. ಆ ಮಿಸ್ಟೇಕ್ನ ಮಾಡಬೇಡಿ. ಮುಕ್ಕಾಲು ಬೌಲಿಗೆ ಮುಕ್ಕಾಲು ಬೌಲ್ನ ನೀರನ್ನು ಹಾಕಿ ಸಾಕಾಗುತ್ತೆ. ಇಲ್ಲಿ ನೋಡಿ, ನಾನು ಇಲ್ಲಿ ಗ್ರೈಂಡರ್ ಒಂದು ಜಾರ್ ತೊಳೆದಿರೋ ನೀರಿತ್ತಲ್ಲ, ಅದನ್ನು ಕೂಡ ತೊಗೊಂಡಿದ್ದೀನಿ. ಇದನ್ನು ಸೇರಿಸ್ಬಿಟ್ಟು ಮತ್ತೆ ನೀರನ್ನು ಆ್ಯಡ್ ಮಾಡಿದ್ದೀನಿ. ಮುಕ್ಕಾಲು ಬೌಲ್ ಇತ್ತು ನೋಡಿ, ಮುಕ್ಕಾಲು ಬೌಲಿಗೆ ಮುಕ್ಕಾಲು ಬೌಲ್ ನೀರನ್ನು ಹಾಕ್ತಾಯಿದ್ದೀನಿ. ನಂತರದಲ್ಲಿ ಇಲ್ಲಿ ಸ್ವಲ್ಪ ಎಕ್ಸ್ಟ್ರಾ ಹಾಕ್ತೆ ನಾನು. ಇಷ್ಟೇ ಒಂದು ನೀರು ದೋಸೆ ಇರುತ್ತಲ್ಲ, ಆ ಒಂದು ಹದಕ್ಕಿದ್ರೆ ಸಾಕು. ಈ ಒಂದು ನಾನು ಲಾಸ್ಟಿಗೆ ಕಾಲು ಕಪ್ ಏನಾಗ್ತದೆ ಅದನ್ನು ನೀವು ಸ್ಕಿಪ್ ಮಾಡ್ಕೊಳ್ಳಿ, ಅದನ್ನು ಹಾಕಕ್ಕೆ ಹೋಗ್ಬೇಡಿ. ನೀವು ಒಂದು ಕಪ್ ಅಕ್ಕಿ ನೀವು ತೊಳೆದು ಮಾಡಿದ್ರೆ ಅಂತ ಹೇಳಿದರೆ, ಅಂದರೆ ಅದರದ್ದು ಒಂದು ಮಿಶ್ರಣ ಬಂತು ಅಂದರೆ ಒಂದು ಕಪ್ಪಿಗೆ ಒಂದು ಕಪ್ ನೀವು ನೀರನ್ನು ಆ್ಯಡ್ ಮಾಡಿ ಸಾಕಾಗುತ್ತೆ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ ಇಲ್ಲಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ಗ್ಯಾಸ್ ಮೇಲೆ ಅಥವಾ ನಿಮ್ಮ ಒಲೆ ಮೇಲೆ ಇಟ್ಬಿಟ್ಟು ಇದನ್ನು ಒಂದು ಅಂಟ ರೀತಿಯಲ್ಲಿ ನಾವು ತಯಾರಿಸ್ಕೋಬೇಕು. ಅಂದರೆ ನೀವು ಮುದ್ದೆ ಏನಂತೀರ ಆ ಮುದ್ದೆ ರೀತಿಯಲ್ಲಿ ತಯಾರಿಸ್ಕೋಬೇಕು. ನಾನಿಲ್ಲಿ ಸ್ವಲ್ಪ ನೀರನ್ನು ಜಾಸ್ತಿ ಹಾಕಿದ್ದಕ್ಕೋಸ್ಕರ ಸ್ವಲ್ಪ ಇಲ್ಲಿ ಸ್ವಲ್ಪ ಮೆತ್ತಗಾಯಿತು. ಮೆತ್ತಗಾಯಿತು ಅಂತ ತೊಂದರೆ ಇಲ್ಲ. ಮತ್ತು ಇದಕ್ಕೆ ಬೇರೆ ಅಕ್ಕಿ, ಬೇರೆ ಮೈದಾ ಗೀದಾ ಏನು ಮಿಕ್ಸ್ ಮಾಡೋಕ್ಕೆ ಹೋಗ್ಬೇಡಿ. ನಾನೊಂದು ಟ್ರಿಕ್ ಹೇಳ್ತೀನಿ, ಈ ಟ್ರಿಕ್ನ ಯೂಸ್ ಮಾಡ್ಕೊಳ್ಳಿ, ನಿಮ್ಗೆ ತುಂಬ ಚೆನ್ನಾಗಿ ಬರುತ್ತೆ ಮತ್ತು ಏನು ಹಾಳಾಗೋದಿಲ್ಲ. ನೋಡಿ, ಇಲ್ಲಿ ನಾನು ಸ್ವಲ್ಪ ಲೋ ಫ್ಲೇಮಲ್ಲಿ ನಾನು ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ನೋಡಿ ಈ ರೀತಿಯಾಗಿ ಸ್ವಲ್ಪ ಅಂಟು ಅಂಟು ಬರಬೇಕು. ನೀವು ಅಕ್ಕಿ ಸಂಡಿಗೆ ಎಲ್ಲ ಮಾಡ್ತೀರಾ ಅಂದರೆ ನಿಮಗೆ ಗೊತ್ತಿರುತ್ತೆ, ಒಂದು ಸಂಡಿಗೆ ಮೆಥಡಲ್ಲೇ ಮಾಡಿ. ನಂತರದಲ್ಲಿ ಏನು ಮಿಕ್ಸ್ ಮಾಡಬೇಕು ಇದಕ್ಕೆ ನನಗೆ ಕುರ್ಕುರೆ ಒಂದು ಫ್ಲೇವರ್ ಬರೋದಕ್ಕೆ ಅಂತ ಹೇಳ್ತೀನಿ ನೋಡಿ. ಇಲ್ಲಿ ನೋಡಿ, ಸ್ವಲ್ಪ ಸ್ವಲ್ಪ ಹೊತ್ತಾಗ್ತಾನೆ ಹೋಗ್ತಾನೆ, ಸ್ವಲ್ಪ ಗಟ್ಟಿ ಗಟ್ಟಿ ಬರ್ತಾಯಿದೆ ಇಲ್ಲಿ ನೋಡಿ, ಈ ರೀತಿಯಾಗಿ ಬರಬೇಕು. ಮತ್ತು ನೀವು ಜೀರಿಗೆ ಗೀರಿಗೆಯನ್ನು ಹಾಕಕ್ಕೆ ಹೋಗ್ಬಿಡಿ ಇದಕ್ಕೆ ಮಧ್ಯದಲ್ಲಿ. ನೋಡಿ, ಈ ರೀತಿ ನಿಧಾನವಾಗಿ ತಳ ಹಿಡಿದ ರೀತಿಯಲ್ಲಿ ನಾವು ಇದನ್ನು ಕೈ ಆಡಿಸ್ತಾ ಇರಬೇಕು. ಒಂದು ಮುದ್ದೆ ಹದಕ್ಕೆ ಬರಬೇಕಿದು. ನಿಮಗೆ ಮುದ್ದೆ ಹದಕ್ಕೆ ಬಂತು ಅಂದರೆ ನಂತರದಲ್ಲಿ ನಾನು ಹೇಳೋ ಮೆಥಡ್ ನಿಮ್ಗೆ ಬೇಡ, ಅಷ್ಟಕ್ಕೆ ಸ್ಟಾಪ್ ಮಾಡಿಬಿಡಿ. ನಿಮ್ಮ ಮುದ್ದೆ ಹದಕ್ಕೆ ಬರಲಿಲ್ಲ ಅಥವಾ ನೀವು ಏನಾದ್ರು ಸ್ವಲ್ಪ ನೀರು ಜಾಸ್ತಿ ಹಾಕಿದ್ರಿ ಅಂತೇಳಿದ್ರೆ ಏನು ಮಾಡಬೇಕು ಅಂತ ನಾನು ಹೇಳ್ತೀನಿ. ನೋಡಿ, ಸ್ವಲ್ಪ ನನಗೆ ಸ್ವಲ್ಪ ತೆಳ್ಳಗೆ ಅನ್ನಿಸ್ತು, ಆದ್ದರಿಂದ ಒಂದು ಸ್ವಲ್ಪ ಹೊತ್ತು ಬಿಟ್ಟೆ. ನಂತರದಲ್ಲಿ ನೋಡಿ ಈ ರೀತಿಯಾಗಿ ಮುದ್ದೆ ಥರ ಆಗಿದೆ. ಆದರೂ ಇನ್ನು ಸ್ವಲ್ಪ ನನಗೆ ತೆಳ್ಳಗೆ ಅನ್ನಿಸ್ತು, ಈ ಒಂದು ಹದದಲ್ಲಿದ್ದರೆ ಅಷ್ಟು ಚೆನ್ನಾಗಿ ಬರೋದಿಲ್ಲ ಅಂತ ನಾನೇನು ಐಡಿಯಾ ಮಾಡಿದೆ ಅಂತ ಹೇಳಿದ್ರೆ, ಇದನ್ನು ಚೆನ್ನಾಗಿ ಕಲಿಸ್ಕೊಂಡೆ ಒಂದು ಸರಿ. ನಂತರದಲ್ಲಿ ಏನು ಮಾಡಿದೆ, ಒಂದು ಇಡ್ಲಿ ಪಾತ್ರೆ ತೊಗೊಂಡೆ. ಇಡ್ಲಿ ಪಾತ್ರೆಯಲ್ಲಿ ನಾನು ಇದನ್ನು ಸ್ವಲ್ಪ ಉಂಡೆ ಉಂಡೆ ಮಾಡ್ತಾ ನಾನು ಇಡ್ತಾ ಹೋದೆ. ಜಸ್ಟ್ ನೋಡಿ, ನಾವು ಮಾಮೂಲಿ ನಮ್ಮ ಇಡ್ಲಿ ಹೇಗೆ ಮಾಡ್ತೀವಿ ಆ ರೀತಿಯಾಗಿ ಸ್ವಲ್ಪ ನಾನು ಹಬೆಯಲ್ಲಿ ನಾನು ಇದನ್ನು ಸ್ವಲ್ಪ ಬೇಯಿಸಿದೆ. ನಿಮಗೆ ಮುದ್ದೆ ಕರೆಕ್ಟಾಗಿ ಗಟ್ಟಿಯಾಗಿ ಬಂದಿದೆ ಅಂತ ಹೇಳಿದ್ರೆ ಹಬೆಯಲ್ಲಿ ಬೇಯಿಸೋ ಅವಶ್ಯಕತೆ ಇಲ್ಲ. ಈ ಒಂದು ವಿಧಾನನ ಸ್ಕಿಪ್ ಮಾಡ್ಕೊಳ್ಳಿ ನೀವು. ನೋಡಿ, ಒಂದು ಸ್ವಲ್ಪ ಒಂದು ಅರ್ಧ ಗಂಟೆ ಆದಮೇಲೆ ನಾನು ಬೇಯಿಸಾಗಿ ಅರ್ಧ ಗಂಟೆ ಆಗಿದೆ, ಒಂದು 10 ನಿಮಿಷ ಬೇಯಿಸಿದ್ರೆ ಸಾಕು, ಜಾಸ್ತಿ ಬೇಡ. ಇವಾಗ ನೋಡಿ ಕರೆಕ್ಟಾಗಿ ಗಟ್ಟಿಯಾಗಿದೆ, ಮುದ್ದೆ ಥರ ಬಂದಿದೆ ಅಲ್ವಾ. ನಮಗೆ ನೀರು ಜಾಸ್ತಿ ಆಯಿತು ಅಂತ ತೊಂದರೆ ಇಲ್ಲ. ಬೇಕಾದರೆ ಈ ರೀತಿ ಮಾಡ್ಕೋಬೋದು. ಈ ಒಂದು ಮೆಥಡ್ ಯಾಕೆ ತೋರಿಸ್ತೆ ಅಂದರೆ ನಿಮ್ಮ ಹಿಟ್ಟು ತೆಳ್ಳ ಆದರೆ ಮಾತ್ರ ನೆನಪಿರಲಿ. ನೀವಾಗ ತೆಳ್ಳ ಮಾಡ್ಕೊಂಡ್ರಿ ಅಂತ ಹೇಳ್ಕೊಳ್ಬೇಡಿ. ಮತ್ತು ಅದೇ ಒಂದೊಂದು ಸರಿ ಮಿಸ್ಟೇಕ್ ಆಗುತ್ತೆ ಯಾರಿಗಾದ್ರೂ. ನೋಡಿ, ಈ ರೀತಿಯಾಗಿ ನಾನು ಎಲ್ಲ ಒಂದು ಮುದ್ದೆ ಉಂಡೆನ ತಕ್ಕೊಂಡಿದ್ದೀನಿ. ಇಷ್ಟು ಗಟ್ಟಿಯಾಗಿರಬೇಕು. ನಿಮ್ಮ ಸ್ಟಾರ್ಟಿಂಗ್ಗೆ ಬಂತು ಅಂದರೆ ಈ ನಾನು ಹೇಳಿದ್ನಲ್ಲ ಈ ಒಂದು ಮೆಥಡನ್ನ ಸ್ಕಿಪ್ ಮಾಡ್ಕೊಳ್ಳಿ. ನಂತರ ನೀವು ಕೈಯಿನ ಸಹಾಯದಿಂದ ಕೂಡ ಇದನ್ನು ಕಿವುಚ್ಕೋಬೋದು, ಇಲ್ಲ ಅಂದರೆ ನೀವು ಒಂದು ಸ್ಪ್ಯಾಚುಲ ಸಹಾಯದಿಂದ ಅಥವಾ ಬೇರೆ ನಿಮ್ಮ ಸೌಂಟ್ಗಳಿಂದ ಬೇಕಾದ್ರೂ ಮಾಡ್ಕೋಬೋದು. ನಂತರ ಇದಕ್ಕೆ ನಾನು 3 ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲವರ್ ಹಾಕ್ತಾಯಿದ್ದೀನಿ. ಕಾರ್ನ್ಫ್ಲವರ್ ಹಾಕಲೇಬೇಕು ಇದಕ್ಕೆ. ಒಂದು ಅರ್ಧ ಸ್ಪೂನಷ್ಟು ಇಲ್ಲಿ ಅರಿಶಿನ ಪೌಡ್ರ್ ಹಾಕಿದ್ದೀನಿ. ಮತ್ತು ಇಲ್ಲಿ ನಾನು ಖಾರದ ಪೌಡ್ರು ಒಂದು 2 ಸ್ಪೂನ್ ಹಾಕಿದ್ದೀನಿ. ಖಾರ ಜಾಸ್ತಿ ಬೇಕು ಅಂದರೂ ಜಾಸ್ತಿ ಬೇಕಾದರೆ ಹಾಕ್ಕೋಬೋದು. ಮತ್ತು ಇಲ್ಲಿ ನಾನು ಚಿಲ್ಲಿ ಫ್ಲೆಕ್ಸ್ನ ಹಾಕ್ತಾಯಿದ್ದೀನಿ. ಮಾಮೂಲಿ ನೀವು ಪಿಜ್ಜಾ ಮಾಡುವಾಗೆಲ್ಲ ಯೂಸ್ ಮಾಡ್ತಾರಲ್ಲ, ಇಲ್ಲಾಂದರೆ ಮನೆಯಲ್ಲಿ ಕೂಡ ನೀವು ಮೆಣಸಿನ್ಕಾಯಿ ಹುರಿದ್ಬಿಟ್ಟು ಅದನ್ನು ಸ್ವಲ್ಪ ತರಿತರಿಯಾಗಿ ರುಬ್ಬಿಟ್ಟು ಹಾಕ್ಬೋದು. ಇಲ್ಲಿ ಮತ್ತು ನಾನು ಪಿಜ್ಜಾ ಸೀಸ್ನಿಂಗ್ ಹಾಕ್ತಾಯಿದ್ದೀನಿ. ಇದೆಲ್ಲ ಹಾಕಿಬಿಟ್ಟು ಚೆನ್ನಾಗಿ ಕಲಿಸ್ಕೋಬೇಕು. ಉಪ್ಪು ಹಾಕೋ ಅವಶ್ಯಕತೆ ಇಲ್ಲ, ಯಾಕಂದರೆ ನಾವು ಮುದ್ದೆ ಒಂದು ಮಾಡುವಾಗ ನಾವು ಉಪ್ಪು ಹಾಕಿದ್ದೀವಿ, ನೆನಪಿರಲಿ. ಇನ್ನು ಒಂದು ಸ್ವಲ್ಪ ನೀವು ಟೇಸ್ಟ್ ಬೇಕಾದ್ರೆ ನೋಡ್ಕೊಳ್ಳಿ, ಉಪ್ಪು ಬೇಕು ಅನ್ಸಿದ್ರೆ ಬೇಕಾದ್ರೆ ಉಪ್ಪನ್ನ ನೀವು ಹಾಕ್ಬೋದು. ಇಷ್ಟು ಮಿಶ್ರಣವನ್ನು ಹಾಕಿಬಿಟ್ಟು ನಾವು ಚೆನ್ನಾಗಿ ಇದನ್ನು ಕಲಿಸ್ಕೋಬೇಕು. ಇದೆಲ್ಲ ಸೌಂಟಿಂದೆಲ್ಲ ಆಗೋದಿಲ್ಲ, ಕೈಯಿಂದಲೇ ಚೆನ್ನಾಗಿ ಕಿವುಚಿ ಕಿವುಚಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಮತ್ತು ಕಲರ್ ಕೂಡ ನೋಡಿ, ಮತ್ತು ನಂತರದಲ್ಲಿ ಹೇಗೆ ಬರುತ್ತೆ ಅಂತ ತೋರಿಸ್ತೀನಿ ನಿಮಗೆ. ನೋಡಿ, ಈ ಕಲರ್ ಇರಬೇಕು. ಬಿಸಿ, ಸ್ವಲ್ಪ ಬಿಸಿನೇ ಇದೆ, ತುಂಬ ಬಿಸಿ ಇಲ್ಲ, ಸ್ವಲ್ಪ ಬಿಸಿ ಇದೆ. ಇದರಲ್ಲಿ ಎರಡು ರೀತಿ ನಾನು ನಿಮಗೆ ಮಾಡಿ ತೋರಿಸ್ತೇನೆ. ಒಂದು, ನೀವು ಒಂದು 6 ತಿಂಗಳವರೆಗೆ ಯೂಸ್ ಮಾಡ್ಕೋಬೋದು. ಅಂದರೆ ನಿಮ್ಮ ಮಕ್ಕಳು ಕೇಳಿದಾಗ ಆರಾಮಾಗಿ ಇದನ್ನು ಕರೆದು ಕೊಟ್ಬಿಟ್ರೆ ಆಗ್ಬಿಡುತ್ತೆ. ನೀವು ಸಂಡಿಗೆನೇ ಅನ್ಕೋಬೋದು ಬೇಕಾದರೆ, ಆದರೆ ನಿಮಗೆ ಒಂದು ಕುರ್ಕುರೆ ಟೇಸ್ಟ್ ಇರುತ್ತೆ ನಿಜವಾಗ್ಲೂ. ಇಲ್ಲಾಂದರೆ ನೀವು ಹಾಗೆ ಬೇಕಾದರೆ ಮಕ್ಕಳು ಸಂಜೆ ಸ್ಕೂಲಿಂದ ಬರ್ತಾರೆ ಅಂತ ಹೇಳಿದ್ರೆ ಟೀ ಟೈಮ್ ಸ್ನ್ಯಾಕ್ಸ್ ಕೂಡ ಅದು ಇದ್ರ ಜೊತೆ ಆಗುತ್ತೆ. ಫಸ್ಟ್ ನಾನು ಬಿಸಿಲಿದೆ ಆದ್ದರಿಂದ ನಾನು ಸಂಡಿಗೆನ ಹಾಕ್ಕೊಂಬಂದ್ಬಿಡ್ತೀನಿ. ಇಲ್ಲಿ ನೋಡಿ, ನಾನು ಒಂದೇ ಒಂದು ಸಿಂಗಲ್ ಸ್ಟಾರ್ನ ತೊಗೊಂಡಿದ್ದೀನಿ. ಬೇಕಾದರೆ ನೀವು ಉದ್ದುದ್ದನ್ನಾಗಿ ನಿಮ್ಗೆ ಬೇಕಾದ ಶೇಪಲ್ಲಿ ಬೇಕಾದ್ರೆ ಹಾಕ್ಕೋಬೋದು, ಇಲ್ಲಾಂದರೆ ಕೈಯಲ್ಲೇ ಬೇಕಾದ್ರೆ ನೀವು ಉದ್ದುದ್ದನ್ನಾಗಿ ಪ್ರೆಸ್ ಮಾಡಿಡ್ಬೋದು. ಆದರೆ ಅದೆಲ್ಲ ಮಾಡೋದಕ್ಕಿಂತ ಈಸಿ ಆಗುತ್ತೆ, ಬೇಗ ಬೇಗ ಆಗುತ್ತೆ, ಒಂದೇ ಬಿಸಿಲಲ್ಲಿ ಒಣಗೋಗುತ್ತೆ. ಇವಾಗ ಮತ್ತು ಇಲ್ಲಿ ನವಂಬರ್ ತಿಂಗಳಾಗಿರೋದ್ರಿಂದ ಚಳಿ ಇರುತ್ತೆ, ಆದರೆ ಅಷ್ಟು ಒಣಗೋದಿಲ್ಲ ಅನ್ಕೋಬೋದು. ನಾನಿದು ನವಂಬರ್ ತಿಂಗಳಲ್ಲಿ ಮಾಡ್ತಾಯಿದ್ದೀನಿ, ಬಿಸಿಲು ಇರುತ್ತೆ, ಒಂದೇ ಒಂದು ಬಿಸಿಲಲ್ಲಿ ಒಣಗುತ್ತೆ ಅಂತ ನಾನು ನಿಮಗೆ ಖಂಡಿತವಾಗಿ ಹೇಳ್ತೀನಿ. ನೋಡಿ, ಬೆಳಗ್ಗೆ ನಾನು ಹಾಕ್ತಾಯಿದ್ದೀನಿ. ನೋಡಿ, ಈ ರೀತಿ ನಾನು ಸಂಡಿಗೆ ಹಾಕೋದೊಂದು ಇದಿರುತ್ತಲ್ವ ಚಕ್ರ, ಅದ್ರಲ್ಲಿ ತೊಗೊಂಬಿಟ್ಟು ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ನೀವು ಹಾಕ್ಕೋಬೋದು. ಉದ್ದುದ್ದ ಬೇಕಾದರೂ ಹಾಕ್ಬೋದು, ಸಣ್ಣ ಸಣ್ಣದು ಬೇಕಾದ್ರೂ ಹಾಕ್ಬೋದು. ಆದರೆ ಇಷ್ಟೊಂದು ಮಾಡ್ತಾ ಕುತ್ಕೋಬೇಡಿ. ನಾನು ಏನು ಮಾಡ್ತೀನಿ ಅಂದರೆ ಉದ್ದುದ್ದನಾಗಿ ಒಂದು ಲೈನ್ ಹಾಕ್ಬಿಡ್ತೀನಿ. ನಾನು ಏನು ಸ್ವಲ್ಪ ತೋರಿಸ್ತೀನಲ್ಲ, ಈ ಥರ ನಾನು ಹಾಕಲೇ ಇಲ್ಲ, ಜಸ್ಟ್ ನಿಮಗೆ ತೋರಿಸ್ತಾ ಇದ್ದೀನಿ. ನಂತರದಲ್ಲಿ ಏನು ಮಾಡ್ತೀನಿ ಅಂದರೆ ಆ ಮೂಲೆಯಿಂದ ಈ ಮೂಲೆವರೆಗೂ ನಾನು ಉದ್ದುದ್ದನ್ನಾಗಿ ಲೈನ್ ಮಾಡ್ತೀನಿ. ಯಾಕೆ ಲೈನ್ ಮಾಡಿದೆ ಅಂತ ಹೇಳ್ತೀನಿ, ಅದನ್ನು ಕೂಡ ನಿಮಗೆ ಹೇಳ್ತೀನಿ ಯಾಕೆ ಲೈನ್ ಮಾಡಿದೆ ಅಂದರೆ. ಯಾಕಂದರೆ ನಾವು ಈ ರೀತಿ ಮಾಡ್ತಾ ಟೈಮ್ ವೇಸ್ಟ್ ಮಾಡೋ ಬದಲು ಉದ್ದುದ್ದನಾಗಿ ಒಂದು ಹಾಕಿಬಿಟ್ರೆ ನಂತರದಲ್ಲಿ ಒಣಗಿದ ಮೇಲೆ ನಾವು ಆರಾಮಾಗಿ ಕಟ್ ಮಾಡ್ಕೋಬೋದಲ್ಲ, ಇಷ್ಟೊಂದು ಶ್ರಮ ಪಡಬೇಕು ಅಂತಿಲ್ಲ. ನೋಡಿ, ನಾನು ಹೇಳಿದೆಲ್ಲ ಉದ್ದುದ್ದನಾಗಿ ಲೈನ್ ಹಾಕಿದ್ದೀನಿ, ನಂತರದಲ್ಲಿ ಒಣಗಿದ ಮೇಲೆ ಹೇಗಾಗುತ್ತೆ ಅಂತ ತೋರಿಸ್ತೀನಿ. ಇಲ್ಲಿ ನೋಡಿ, ಅದರಿಂದ ನಾನು ಸ್ವಲ್ಪ ಉಳಿಸ್ಕೊಂಡಿದ್ದೀನಿ ಇನ್ಸ್ಟೆಂಟಾಗಿ ಮಾಡೋಕ್ಕೆ. ಅಂದರೆ ನೀವು ಸ್ವಲ್ಪನೇ ಸ್ವಲ್ಪ ಸಂಜೆ ಟೈಮ್ ಮಾಡ್ತೀರಾ ಅಂತ ಹೇಳಿದ್ರೆ ಇವಾಗೇ ನೀವು ಮಾಡ್ಕೊಳ್ತೀರಾ, ಈಗ ಕಲಸಿ ಹೀಗೆ ಮಾಡಬೇಕು ಅಂದರೆ ಈ ರೀತಿ ಮಾಡ್ಕೊಳ್ಳಿ. ನೋಡಿ, ನಾವು ಮಾಮೂಲಿ ಏನು ನಾವು ಮಿಶ್ರಣ ಮಾಡ್ಕೊಂಡಿದ್ವಲ್ಲ, ಅದೇ ಮಿಶ್ರಣಕ್ಕೆ ನಾನಿಲ್ಲಿ ಸ್ವಲ್ಪ ಕೈಯಿಂದ ಈ ರೀತಿ ಪ್ರೆಸ್ ಮಾಡಿ ನಾನು ಮಾಡ್ತಾಯಿದ್ದೀನಿ. ಅಂದರೆ ನಮಗೇನಿದೆ ಒಂದು ಕುರ್ಕುರೆ ಒಂದು ಶೇಪೇ ಬರುತ್ತೆ ನಿಜವಾಗ್ಲೂ. ಮತ್ತು ನೋಡೋಕ್ಕೂ ಕೂಡ ಅದೇ ರೀತಿಯಾಗಿ ಕಾಣುತ್ತೆ. ನೀವು ಖಾರದ ಪುಡಿ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಕೆಂಪಗೆ ಬರುತ್ತೆ. ನಾನು ಮೀಡಿಯಮ್ ಹಾಕಿರೋದ್ರಿಂದ ಸ್ವಲ್ಪ ಎಲ್ಲ ನಿಮಗೆ ಕಾಣಿಸ್ತಾ ಇರ್ಬೋದು. ನೋಡಿ, ಈ ರೀತಿ ಸ್ವಲ್ಪ ಒಂದೊಂದು ಟೈಮ್ ನೀವು ಎಣ್ಣೆಯಲ್ಲಿ ಬಿಡ್ತೀರಾ ಅಂತ ಹೇಳಿದ್ರೆ ಈ ರೀತಿ ಸ್ವಲ್ಪ ಸ್ವಲ್ಪ ನೀವು ಪ್ರೆಸ್ ಮಾಡಿ ಇಟ್ಕೊಳ್ಳಿ ಉದ್ದುದ್ದನಾಗಿ. ಮತ್ತು ಮತ್ತೊಂದು ನಾನು ನಿಮಗೆ ಏನು ಹೇಳ್ತೀನಿ ಅಂದರೆ, ಈ ರೀತಿ ಸ್ವಲ್ಪ ನೀವು ಇನ್ಸ್ಟೆಂಟಾಗಿ ಮಾಡ್ತೀರಾ ಅಂದರೆ ಎಣ್ಣೆ ಸ್ವಲ್ಪ ಜಾಸ್ತಿ ಹಿಡಿಯುತ್ತೆ. ನೀವು ಒಣಗಿಸಿ ಮಾಡ್ತೀರಾ ಅಂತ ಹೇಳಿದ್ರೆ ಎಣ್ಣೆ ಸ್ವಲ್ಪ ಕಡಿಮೆ ಹಿಡಿಯುತ್ತೆ, ತುಂಬಾ ಕಡಿಮೆ ಹಿಡಿಯುತ್ತೆ. ನೀವು ಸಂಡಿಗೆ ಮಾಡಿ ಹೇಗೆ ತಿಂತೀರೋ ಆ ರೀತಿ ಸ್ವಲ್ಪ ತುಂಬಾ ಕಡಿಮೆ ಎಣ್ಣೆ ಹಿಡಿಯುತ್ತೆ. ಇದರಲ್ಲಿ ಸ್ವಲ್ಪ ಎಣ್ಣೆ ಸ್ವಲ್ಪ ಜಾಸ್ತಿ ಹೀರ್ಕೊಳ್ಳುತ್ತೆ. ನಾನು ನಿಮಗೆ ರೆಫರ್ ಮಾಡೋದೇನು ಅಂತೇಳಿದ್ರೆ, ನೀವು ಇನ್ಸ್ಟೆಂಟಾಗಿ ಮಾಡ್ಬೋದು. ಅಂದರೆ ನೀವು ಮಾಡಿಬಿಟ್ಟು ಒಣಗಿಸ್ಬಿಟ್ರೆ ನೀವು ಯಾವಾಗ ಬೇಕಾವಾಗ ಎಣ್ಣೆಲಿ ಕರ್ಕೊಡ್ಬೋದು. ಏನು ಟೈಮ್ ನಿಮಗೆ ಅಷ್ಟು ಹಿಡ್ಸೋದಿಲ್ಲ, ಅಂದರೆ ಬೇಗನೆ ಆಗಿಬಿಡುತ್ತೆ ನಿಮಗೆ. ಥರ ಅಂದರೆ ಒಣಗಿರುತ್ತೆ ಆಲ್ಮೋಸ್ಟು. ಎಣ್ಣೆ ಬಿಸಿ ಮಾಡೋದು, ಎಣ್ಣೆಲಿ ಬಿಡೋದು, ಕುರ್ಕುರೆ ರೆಡಿ ಆಗುತ್ತೆ. ಇದು ನೋಡಿ ಏನಂದರೆ ಈಗ ನೀವು ಹಿಟ್ಟು ಕಲಸಿ ಹೀಗೆ ಮಾಡ್ತೀರಾ ಅಂದರೆ ಈ ರೀತಿ ಶೇಪ್ ಬರುತ್ತೆ. ಓಕೆ, ಶೇಪ್ ಬರಲ್ಲ ಅಂತ ಹೇಳಲ್ಲ ನಾನು, ಶೇಪ್ ಬರುತ್ತೆ, ಆದರೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಿಡಿಯುತ್ತೆ. ಇಲ್ಲಿ ನೋಡಿ, ನಾನು ಎಲ್ಲ ಒಂದು ಸ್ವಲ್ಪ ಪ್ರೆಸ್ ಮಾಡಿದ್ನಲ್ಲ ಉದ್ದುದ್ದನಾಗೆ ಎಣ್ಣೆ ಬಿಸಿ ಮಾಡೋಕ್ಕಿಟ್ಟಿದ್ದೆ, ಅದನ್ನು ಎಣ್ಣೆಯಲ್ಲಿ ಬಿಡ್ತಾಯಿದ್ದೀನಿ. ಈ ಎಣ್ಣೆಯಲ್ಲಿ ನಾನು ಮಜ್ಜಿಗೆ ಮೆಣಸಿನ್ಕಾಯಿನ ಫ್ರೈ ಮಾಡಿದ್ದೆ, ಅದೇ ಎಣ್ಣೆಯಲ್ಲಿ ಬಿಡ್ತಾಯಿದ್ದೀನಿ.
ನೋಡಿ, ಈ ರೀತಿ ಹಾಕಿದ ಕೂಡಲೇ ಸ್ವಲ್ಪ ಅಂಟ್ಕೊಂಡಂಗೆ ಆಗುತ್ತೆ, ನಂತರದಲ್ಲಿ ಬಿಟ್ಟೋಗುತ್ತೆ, ಅದು ಅಂಟ್ಕೊಂಡೇ ಇರೋದಿಲ್ಲ. ಆದರೂ ನೀವು ಹಾಕುವಾಗ ಸ್ವಲ್ಪ ಸ್ವಲ್ಪ ದೂರ ದೂರ, ಜಾಸ್ತಿ ಎಣ್ಣೆ ತಗೊಂಡು ಹಾಕಿದ್ರೆ ದೂರ ದೂರ ಹಾಕ್ಬೋದು. ಸುಮ್ಮನೆ ಎಣ್ಣೆ ಸುಮ್ಮನೆ ವೇಸ್ಟ್ ಮಾಡೋದು ಅಂತ ನಾನು ಸ್ವಲ್ಪ ಸ್ವಲ್ಪನೇ ಎಣ್ಣೆಯಲ್ಲಿ ನಾನು ಮಾಡ್ಕೊಳ್ತೀನಿ. ಯಾವುದೇ ಒಂದು ಪದಾರ್ಥ ಕರಿಬೇಕಾದ್ರೂ ನಾನು ಸ್ವಲ್ಪನೇ ಎಣ್ಣೆನ ಉಪಯೋಗಿಸ್ಕೊಳ್ತೀನಿ. ಅಂದರೆ ಜಾಸ್ತಿ ಒಂದು ಸರಿ ಹಾಕಿ ಅದಕ್ಕೆ ಇದಕ್ಕೆ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಲ್ಲ, ಅದಕ್ಕೆ ಎಷ್ಟು ಬೇಕಾಗುತ್ತೆ ನಂತರದಲ್ಲಿ ಅದನ್ನು ಬೇಕಾದ್ರೆ ಮತ್ತೊಂದು ಅಡುಗೆಗೆ ಹಾಕ್ಕೋಬೋದು. ಇಲ್ಲಾಂದ್ರೆ ಜಾಸ್ತಿ ಎಣ್ಣೆ ಹಾಕೊಂಡ್ರೆ ಅದನ್ನು 2-3 ಎಣ್ಣೆಗೆಲ್ಲ ಹಾಕ್ತಾ ಅಂದರೆ ಕರಿಯುವಾಗೆಲ್ಲ ಯೂಸ್ ಮಾಡ್ಕೊಳ್ತಾ ಇರಬೇಕು. ಜಾಸ್ತಿ ಎಣ್ಣೆ ಕರಿದಿರಿದ್ರೆ ಅಷ್ಟು ನನಗೆ ಇಷ್ಟ ಆಗೋದಿಲ್ಲ. ಆದ್ದರಿಂದ ನೋಡಿ, ನಮ್ಗೆ ಏನು ಫ್ರೈ ಆಗುತ್ತಲ್ಲ ನಮಗೆ ಕುರ್ಕುರೆ, ಆವಾಗ ಒಂದು ಗುಳ್ಳೆ ಬರೋದು ನಿಂತೋಗುತ್ತೆ. ನಂತರದಲ್ಲಿ ನಿಮಗೆ ಗೊತ್ತಾಗುತ್ತೆ ಇದು ಚೆನ್ನಾಗಿ ಫ್ರೈ ಆಗಿದೆ ಅಂತ. ಗುಳ್ಳೆ ಬರೋದು ನಿಂತ ಮೇಲೆ ತೆಗೆದುಬಿಟ್ರಾಯಿತು. ನಿಮಗೆ ಈ ಟಿಶ್ಯೂ ಪೇಪರ್ ಬೇಕಾದ್ರೆ ಹಾಕ್ಕೋಬೋದು, ಎಣ್ಣೆ ಇಳಿದೋಗಬೇಕು ಅಂತ ಹೇಳಿದ್ರೆ, ಇಲ್ಲಾಂದ್ರೆ ಹಾಗೆ ಬೇಕಾದರೆ ನೀವು ಹಾಕ್ಕೋಬೋದು. ನೋಡಿ, ಸ್ವಲ್ಪ ನಿಮಗೆ ಎಣ್ಣೆ ಸ್ವಲ್ಪ ಜಾಸ್ತಿ ಅನ್ನಿಸ್ಬೋದು, ಅದೇ ಟೇಸ್ಟ್ ಮಾತ್ರ ಅಲ್ಲ, ತುಂಬ ಚೆನ್ನಾಗಿರುತ್ತೆ. ನಾನು ರೆಫರ್ ಮಾಡೋದೇನು ಅಂದರೆ ನಿಮಗೆ ನೀವು ಫಸ್ಟ್ ಅಂದರೆ ಒಣಗಿಸಿ ನೀವು ಕರ್ಕೊಳ್ಳೋದು ತುಂಬ ಉತ್ತಮ. ಇಲ್ಲಿ ನೋಡಿ, ಸೆಕೆಂಡ್ ಟೈಮು ಸಹ ಇದೇ ರೀತಿಯಾಗಿ ಮಾಡ್ಕೊಳ್ತೀನಿ. ನಾನೊಂದು 3-4 ಸರಿ ಈ ಥರ ಮಾಡ್ಕೊಂಡಿದ್ದೀನಿ. ಅದು ತಿನ್ನೋಕ್ಕೆ ಮಾತ್ರ ತುಂಬ ಚೆನ್ನಾಗಿತ್ತು. ಅದಕ್ಕೆ ನಾನು ಬೇಕಾದರೆ ನಿಮಗೆ ಒಂದು ಸ್ಪೆಷಲ್ ಪೆರಿ ಪೆರಿ ಪೌಡ್ರನ್ನ ಹೇಳ್ಕೊಟ್ಟಿದ್ದೀನಲ್ವ, ಅದನ್ನು ಬೇಕಾದರೆ ಹಾಕ್ಕೋಬೋದು. ಇಲ್ಲಾಂದರೆ ಇನ್ಸ್ಟೆಂಟಾಗಿ ಬೇಕಾದರೆ ನೀವು ಮಾಡ್ಕೋಬೋದು, ಇಲ್ಲಾಂದರೆ ಅಂಗಡೀಲಿ ಸಿಗುತ್ತಲ್ಲ ಅದನ್ನು ಕೂಡ ನೀವು ಮಾಡ್ಕೋಬೋದು. ನೋಡಿ, ಇಲ್ಲಿ ಮುರಿದ್ರೆ ಎಷ್ಟು ಚೆನ್ನಾಗಿ ಸೌಂಡ್ ಬರುತ್ತೆ. ಈ ರೀತಿಯಾಗಿ ನೀವು ಮಾಡ್ಕೋಬೋದು. ನೋಡಿ, ಈ ರೀತಿ 2-3 ಸರಿ ನಾನು ಮಾಡ್ಕೊಂಡಿದ್ದೀನಿ. ಮತ್ತು ಸೌಂಡ್ ಕೂಡ ಎಷ್ಟು ಚೆನ್ನಾಗಿ ಬರುತ್ತೆ ನಮಗೆ. ಬೆಳಗ್ಗೆ ಮಾಡಿದರೆ ಸಂಜೆ ಹೊತ್ತಕ್ಕ ನಮಗೆ ಮೆತ್ತಗಾಗೋದಿಲ್ಲ. ನಾವು ಯಾವ ರೀತಿ ಮಾಡಿರ್ತೀವೋ ಆ ರೀತಿಯಾಗಿರುತ್ತೆ. ಅಂದರೆ ಇನ್ಸ್ಟೆಂಟ್ ಮಾಡಿದ್ರೂ ಸಹ ಮೆತ್ತಗಾಗೋದಿಲ್ಲ. ಅಂದರೆ ಮಕ್ಳಿಗೆ ಟಿಫನ್ ಬಾಕ್ಸ್ ಕೂಡ ನೀವು ಹಾಕ್ಕೊಡ್ಬೋದು. ಇಲ್ಲಾಂದರೆ ಎಲ್ಲರೂ ನೀವು ಹೊರಗಡೆ ಹೋಗ್ತೀರಾ ತಿರ್ಗೋಕ್ಕೆ ಅಂತ ಹೇಳಿದ್ರೆ, ಪಾರ್ಕಿಗೆ ಎಲ್ಲರೂ ಹೋಗ್ತೀರಾ ಅಂತ ಹೇಳಿದ್ರೆ ಈ ರೀತಿ ಮಾಡ್ಕೊಂಡು ಹೋಗ್ಬೋದು. ಹಾಳಾಗೋದಿಲ್ಲ. ಯಾವ ರೀತಿ ಇರುತ್ತೋ ಅದೇ ರೀತಿಯಾಗಿ ಕ್ರಿಸ್ಪಿಯಾಗಿರುತ್ತೆ. ನೋಡಿ, ನಾನು ಒಂದು ಮೂರನೇ ಸಲ ಸಹ ಇದೇ ರೀತಿ ಬಿಟ್ಕೊಂಡು ಒಂದು ಪ್ಲೇಟಲ್ಲಿ ನಾನು ಹಾಕ್ಕೊಂಬರ್ತೀನಿ. ನೋಡಿ, ಇಷ್ಟು ಮಾಡ್ಕೊಂಡಿದ್ದೀನಿ. ಸೌಂಡ್ ನೋಡಿ ಯಾವ ರೀತಿಯಾಗಿದೆ ಅಂತ. ನೋಡಿ, ಮುರಿದ್ರೆ ಕಟ್ಟನಂಗೆ ಸೌಂಡ್ ಬರುತ್ತೆ. ಈ ರೀತಿಯಾಗಿರಬೇಕು. ಇದನ್ನು ಒಂದು ಬೌಲಲ್ಲಿ ಒಂದು ಬೇರೆ ಪ್ಲೇಟಲ್ಲಿ ಹಾಕಿ ತೋರಿಸ್ತೀನಿ ನಿಮಗೆ. ನೋಡಿ, ಹಾಕುವಾಗೂ ಸಹ ಎಷ್ಟು ಸೌಂಡ್ ಬರ್ತಾ ಇದೆ. ಈಗ ನಿಮಗೆ ಸೌಂಡ್ ಕೂಡ ನಾನು ನಂತರದಲ್ಲಿ ತೋರಿಸ್ತೀನಿ ಯಾವ ರೀತಿಯಾಗಿದೆ ಅಂತ. ಇದು ನೋಡಿ, ಇದು ಒಂದು ರೀತಿಯಲ್ಲಿ ರೆಡಿಯಾಗಿದೆ. ಈಗ ಮೇಲ್ಗಡೆ ಸ್ವಲ್ಪ ಪೆರಿ ಪೆರಿ ಪೌಡ್ರ್ ಅಂದಲ್ಲ ನಾನು, ಚಟ್ಪಟ್ ಪೌಡ್ರು, ಅದನ್ನು ಹಾಕ್ತಾಯಿದ್ದೀನಿ. ಈಗ ನಮಗೆ ಇನ್ಸ್ಟೆಂಟಾಗಿರುವ ಒಂದು ಕುರ್ಕುರೆ ರೆಡಿಯಾಗಿದೆ. ಈಗ ಮತ್ತೊಂದು ಟೈಪು ಹೇಗೆ ಅದು ಒಣಗಿಸಿದ್ನಲ್ಲ ಬೆಳಗ್ಗೆ ನಾನು, ಅದನ್ನು ಕೂಡ ನಿಮಗೆ ತೋರಿಸ್ತೀನಿ.
ನೋಡಿ, ಇದು ಈಗ ಮಾಡಿರೋದು. ಇದು ನಾನು ಬೆಳಗ್ಗೆ ಒಣಗಿಸಿರೋದು. ಈಗ ಸಂಜೆ ನಾನು ಅದೇ ಒಂದು ಎಣ್ಣೆಯಲ್ಲಿ ಕರಿದು ತೋರಿಸ್ತೀನಿ ನಾನು ನಿಮಗೆ. ನೋಡಿ, ಉದ್ದುದ್ದನ್ನಾಗಿ ಎಷ್ಟು ಚೆನ್ನಾಗಿ ಒಣಗಿದೆ ಕೂಡ. ಒಂದೇ ಒಂದು ಬಿಸಿಲು ಸಾಕು, ಚೆನ್ನಾಗಿ ಒಣಗಿಬಿಡುತ್ತೆ. ನಿಮಗೆ ಸ್ಟ್ರೆಂತ್ ಇರೋದಿಲ್ಲ ಅಷ್ಟೇ, ಯಾಕಂದರೆ ಸ್ವಲ್ಪ ಉದ್ದುದ್ದ ಇದೆ ಅಲ್ಲ, ಸ್ಟ್ರೆಂತ್ ಇರೋದಿಲ್ಲ. ನೋಡಿ, ನಂತರದಲ್ಲಿ ಈ ರೀತಿ ನೀವು ಮುರ್ಕೋಬೋದು, ಪಟ್ ಪಟ್ ಅನ್ನಂಗೆ ಮುರ್ಕೋಬೋದು ನೀವು. ಇನ್ನೂ ಚೆನ್ನಾಗಿ ನೀವು ಒಣಸ್ಕೋಬೇಕು ಅಂದರೆ ಇನ್ನೂ ಚೆನ್ನಾಗಿ ಮುರಿಯೋಕ್ಕೆ ಬರುತ್ತೆ ಅದು. ನೋಡಿ, ಈ ರೀತಿ ನಾನು ಎಲ್ಲ ಒಂದು ಒಂದು ಕುರ್ಕುರೆ ಸ್ಟಿಕ್ಸ್ ಇದೆ ಅಲ್ಲ, ಚೆನ್ನಾಗಿ ಮುರ್ಕೊಂಡು ಒಂದೇ ಒಂದು ಸೈಜ್ ಬರುತ್ತೆ ಅದು. ಯಾವ ಸೈಜ್ ಬೇಕೋ ಆ ಸೈಜ್ ಮಾಡ್ಕೋಬೋದು ನೀವು. ಮತ್ತು ಕಟ್ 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 ಅನ್ನಂಗೆ ಸೌಂಡ್ ಬರುತ್ತೆ. ಆ ಸೌಂಡ್ ಕೂಡ ನಿಮಗೆ ಹೇಗೆ ಬರುತ್ತೆ ಅಂತ ನಾನು ತೋರಿಸ್ತೀನಿ ನೋಡಿ. ತುಂಬ ಸಿಂಪಲ್ಲು. ನೋಡಿ, ಎಷ್ಟು ಚೆನ್ನಾಗಿ ಒಣಗಿದೆ ಈಗ. ಈ ರೀತಿಯಾಗಿ ಎಲ್ಲನೂ ಮುರ್ಕೊಂಬರ್ತೀನಿ ನಾನು. ಮತ್ತು ಇದನ್ನು 6 ತಿಂಗಳವರೆಗೂ ಆರಾಮಾಗಿ ಸ್ಟೋರ್ ಮಾಡ್ಬೋದು. ಆದರೆ ಯಾವುದೇ ರೀತಿಯ ಹಸಿ ಒಂದು ಅಂಶ ತಾಗಿಸ್ಬಾರ್ದು, ಎಣ್ಣೆ ತಾಗಿಸ್ಬಾರ್ದು. ಎಣ್ಣೆ ತಾಗಿಸಿದ್ರು ಬೇಗ ಹಾಳಾಗುತ್ತೆ. ಆದ್ದರಿಂದ ಇದಕ್ಕೆ ನಾವು ಎಣ್ಣೆ ಎಲ್ಲೂ ಮಿಕ್ಸೇ ಮಾಡಿಲ್ಲ, ಆದ್ದರಿಂದ ಹಾಳಾಗೋದಿಲ್ಲ. ನೀವು ಎಷ್ಟು ಒಂದು 6-7 ತಿಂಗಳಿಟ್ಟರೂ ಹಾಳಾಗೋದಿಲ್ಲ ಆರಾಮಾಗಿ. ನೋಡಿ, ಎಲ್ಲನೂ ನಾನು ಈ ರೀತಿ ಒಂದು ಬದಿ ಸೇರಿಸ್ಕೊಂಡ್ಬಿಟ್ಟು, ಮತ್ತು ನೋಡಿ ಪೇಪರಿಗೂ ಸಹ ಸ್ವಲ್ಪನೂ ಅಂಟ್ಕೊಂಡಿಲ್ಲ, ಅದು ಈಸಿಯಾಗಿ ಮಾಡ್ಕೋಬೋದು. ಯಾಕಂದರೆ ನಾವಿಲ್ಲಿ ಸ್ಟೀಮ್ ಕೂಡ ಮಾಡಿದ್ದೀವಲ್ವ. ಇದನ್ನು ಕಟ್ ಮಾಡ್ಕೊಂಬರ್ತೀನಿ. ಅದು ಸೌಂಡ್ ನೋಡಿ ಹೇಗಿದೆ ಅಂತ. ನೋಡಿ, ಈ ರೀತಿಯಾಗಿ ಕಟ್ಕಟಿಯಾಗಿ ಅದು ಒಣಗಿದೆ. ಈಗ ಇದನ್ನು ಕೂಡ ನಾನು ಅದೇ ಎಣ್ಣೆಯಲ್ಲಿ ನಾನು ನಿಮಗೆ ಕರಿದು ಕೂಡ ತೋರಿಸ್ತೀನಿ. ನೋಡಿ, ಮುರಿದ್ರೆ ಪಟ್ಟನಂಗೆ ಮುರಿಬೇಕು, ಈ ರೀತಿ ಇರಬೇಕು. ಇಲ್ಲ ಒಣಗಿಲ್ಲ ಅಂತ ಹೇಳಿದ್ರೆ ಮತ್ತೊಂದು ದಿವಸ ಬೇಕಾದ್ರೆ ಒಣಸ್ಕೋಬೋದು ನೀವು, ತೊಂದರೆ ಇಲ್ಲ. ಒಂದೇ ದಿವಸ ಒಣಗಬೇಕು ಅಂತಿಲ್ಲ. ನೋಡಿ, ಅದೇ ಎಣ್ಣೆಯಲ್ಲಿ ನಾನು ನಿಮಗೆ ಕರಿದು ತೋರಿಸ್ತೀನಿ. ಎಣ್ಣೆ ಕೂಡ ಚೆನ್ನಾಗಿ ಬಿಸಿಯಾಗಿದೆ. ಬಿಸಿ ಆದಮೇಲೆ ಒಣಗಿರುವಂಥ ನಾನು ಕುರ್ಕುರೆನ ಇಲ್ಲಿ ಹಾಕ್ತಾಯಿದ್ದೀನಿ. ನೋಡಿ, ಹಾಕಿದ ಕೂಡಲೇ ಹೇರ್ ಯಾವ ರೀತಿಯಾಗಿ ಮೇಲೆ ಬರ್ತಾಯಿದೆ ಅಂತ. ಮತ್ತು ಇದಕ್ಕೆ ಎಣ್ಣೆ ತುಂಬ ಕಡಿಮೆ ಹಿಡಿಯುತ್ತೆ. ಆ ಒಂದು ಇನ್ಸ್ಟೆಂಟ್ ನಮ್ಮ ಕುರ್ಕುರೆಗಿಂತ ಈ ರೀತಿ ಮಾಡಿದ್ರೆ ಎಣ್ಣೆ ತುಂಬ ಕಡಿಮೆ ಹಿಡಿಯುತ್ತೆ ಮತ್ತು ಇನ್ನೂ ಕ್ರಿಸ್ಪಿಯಾಗಿ ಬರುತ್ತೆ, ಆರಾಮಾಗಿ ತಿನ್ಕೋಬೋದು. ನೋಡಿ, ಒಂದೆರಡು ಸರಿ ಹಾಕಿದ್ದೀನಿ ನಾನು, ಜಾಸ್ತಿ ಮಾಡ್ಕೊಂಡಿಲ್ಲ. ಯಾಕಂದರೆ ಇಷ್ಟು ಮಾಡಿ 6 ತಿಂಗಳವರೆಗೆ ನಾವು ಆರಾಮಾಗಿ ಯೂಸ್ ಮಾಡ್ಕೋಬೋದು. ಒಂದೇ ದಿವಸ ತಿನ್ನಬೇಕು ಅಂತಿಲ್ಲ. ಮಕ್ಕಳಿಗೆ ಒಂದು ಎರಡೆರಡು ಊಟ ಕುಂತಾಗ ಅಥವಾ ಅವ್ರು ಚಹಾ ಕುಡಿಯುವಾಗ ಒಂದು ಎರಡೆರಡು ನೀವು ಕರೆದು ಕೊಡ್ಬೋದು. ನೋಡಿ, ಇದನ್ನು ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ಕರೆದಿದ್ದೀನಿ. ಮುರಿದು ಕೂಡ ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿ ಕಟ್ಟ ಅಂತಾಗುತ್ತೆ ಅಂತ. ನೋಡಿ, ಈ ರೀತಿ ಮುರಿದ ಕೂಡಲೇ ಕಟ್ ನಂಗೆ ಸೌಂಡ್ ಬರಬೇಕು. ಇವಾಗ ನಮಗೆ ಎರಡು ರೀತಿಯ ಕುರ್ಕುರೆ ರೆಡಿಯಾಗಿದೆ. ಇದು ನೋಡಿ, ಫಸ್ಟು ಇದು ಬೆಳಗ್ಗೆ ಮಾಡಿರೋದು, ಇದು ಇವಾಗ ಮಾಡಿರೋದು. ಬೆಳಗ್ಗೆ ಮಾಡಿರೋದು ಸಹ ನೋಡಿ ಇನ್ನೂ ಕ್ರಿಸ್ಪಿಯಾಗಿ ತೋರಿಸ್ತೀನಿ ನೋಡಿ. ನೋಡಿ, ಇದು ಕ್ರಿಸ್ಪಿಯಾಗಿದೆ. ಒಂದೆರಡು ಇಟ್ಟಿದ್ದೆ ನಾನು, ವೀಡಿಯೋ ಮಾಡಿ ತೋರಿಸೋಣ ಅಂತಲೇ ಇಟ್ಟಿದ್ದೆ ನಾನು. ಇದು ಇವಾಗ ಮಾಡಿರೋದು.